ಎಲ್ಲರಿಗೂ ನಮಸ್ಕಾರಗಳು. ಕುಟುಂಬ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಕುಟುಂಬವನ್ನು ಇಂಗ್ಲಿಷ್ನಲ್ಲಿ ಫ್ಯಾಮ್ಲಿ ಎಂದು ಕರೆಯುತ್ತಾರೆ. ಫ್ಯಾಮ್ಲಿ ಎಂಬ ಶಬ್ದವು ಫ್ಯಾಮಿಲಸ್ ಎಂಬ ಲ್ಯಾಟಿನ್ ಶಬ್ದದಿಂದ ಬಂದಿದೆ. ಕುಟುಂಬ ಎಂದರೆ ರಕ್ತ ಸಂಬಂಧ ಮತ್ತು ಭಾವನೆಗಳು, ವಿವಾಹ ಹಾಗೂ ದತ್ತು ಸ್ವೀಕಾರವನ್ನು ಒಳಗೊಂಡಿರುತ್ತದೆ. ಗಂಡ ಹೆಂಡತಿ, ತಂದೆ ತಾಯಿ, ಮಗ ಮಗಳು, ಸಹೋದರ ಸಹೋದರಿ ಸಂಬಂಧವನ್ನು ಹೊಂದಿರುತ್ತದೆ. ಕುಟುಂಬ ಎಂದರೆ ಸಾಮಾನ್ಯವಾಗಿ ಬಹುಕಾಲ ಸಂತತಿ ಸಹಿತ, ಸಂತತಿ ರಹಿತ, ಗಂಡ ಹೆಂಡತಿಯ ಸಂಘ ಜೀವನ ಎಂದು ಹೇಳಬಹುದು. ವಿವರಣೆ: ಒಂದೇ ರಕ್ತ ಸಂಬಂಧಿಗಳು ಒಂದು ಕಡೆ ವಾಸ ಮಾಡುವುದಕ್ಕೆ ಕುಟುಂಬ ಎನ್ನುವರು. ಕುಟುಂಬವಿಲ್ಲದೆ ನಮ್ಮ ಜೀವನ ಅಪೂರ್ಣ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಕುಟುಂಬ ಬೇಕು. ಕುಟುಂಬ ಯಾವಾಗಲೂ ಅವನೊಂದಿಗೆ ಇರುತ್ತದೆ. ಕುಟುಂಬದ ಪ್ರಾಮುಖ್ಯತೆ: ಕುಟುಂಬವು ಸುರಕ್ಷಿತ ಮತ್ತು ಬೆಂಬಲದ ವಾತಾವರಣವನ್ನು ಒದಗಿಸುತ್ತದೆ. ಕುಟುಂಬವು ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ರವಾನಿಸಲು ಸಹಾಯ ಮಾಡುತ್ತದೆ. ಮಾನಸಿಕ, ದೈಹಿಕ, ಸಾಮಾಜಿಕ ಮತ್ತು ಆರ್ಥಿಕ ಯೋಗಕ್ಷೇಮದ ಎಲ್ಲ ಅಂಶಗಳಲ್ಲೂ ವ್ಯಕ್ತಿಗಳ ಬೆಳವಣಿಗೆಗೆ ಕುಟುಂಬವು ಅಪಾರ ಕೊಡುಗೆ ನೀಡುತ್ತದೆ. ಉಪಸಂಹಾರ: ಪ್ರತಿಯೊಬ್ಬ ಮನುಷ್ಯನಿಗೆ ಕುಟುಂಬವೇ ಪ್ರಪಂಚ. ಆದ್ದರಿಂದ ನಾವು ಅನೇಕ ರೀತಿಯ ಒಳ್ಳೆಯ ಗುಣಗಳನ್ನು ಕಲಿಯುತ್ತೇವೆ. ಒಬ್ಬ ವ್ಯಕ್ತಿಯು ತನ್ನ ಜೀವಿತಾವಧಿಯಲ್ಲಿ ಏನೇನು ಸಾಧಿಸುತ್ತಾನೆ ಎಂಬುದೇ ಅವನ ಕುಟುಂಬದ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಅವಲಂಬಿತವಾಗಿರುತ್ತದೆ. ನಿಮಗೂ ಕೂಡ ಕುಟುಂಬ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.